ನಮಸ್ಕಾರ ಸ್ನೇಹಿತರೆ, ನಾನಿವತ್ತು ನಿಮ್ಗೆ ಶತಮಾನಗಳಿಂದಲೂ ನಡೆದುಕೊಂಡು ಬಂದಿರುವಂತಹ Belagavi ಯ ಮೋಸ್ಟ್ ಪಾಪ್ಯುಲರ್ ಆರ್ಗ್ಯಾನಿಕ್ ಜ್ಯೂಸ್ ಸೆಂಟರ್ನ ತೋರಿಸ್ತೀನಿ ಬರ್ರಿ. ನೀವೇನಾದರೂ ಕಡೆ ಬಜಾರ್, ಗಣಪತಿ ಗಲ್ಲಿ ಕಾರ್ನರ್ ಕಡೆ ಹೋದ್ರೆ ಈ ಜ್ಯೂಸ್ ಸೆಂಟರ್ಗೆ ಮಿಸ್ ಮಾಡ್ದೆ ವಿಸಿಟ್ ಮಾಡಿರಿ. ಇದರ ಹೆಸರು ಎಸ್ ಮೊನ್ನಪ್ಪ ಪಾನ್ ಸೆಂಟರ್. ಇವರು ಸರಿಸುಮಾರು ನೂರ ಎಂಟು ವರ್ಷಗಳಿಂದ ಈ ಆರ್ಗ್ಯಾನಿಕ್ ಜ್ಯೂಸ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದಾರೆ. ನಾನಿಲ್ಲಿ ಟ್ರೈ ಮಾಡಿದ್ದು ಸ್ಟ್ರಾಂಗ್ ಮಸಾಲ ವಾಳ ಮತ್ತು ಪಾಚಕ್. ಕುಡಿತಾ ಇದ್ದರೆ ಹೊಟ್ಟೆ ತಣ್ಣಗಾಗತ್ತೆ. ಈ ಜ್ಯೂಸ್ ಸೆಂಟರ್ನ ಮಾಲೀಕರು ಏನು ಹೇಳ್ತಾರೆ ಕೇಳೋಣ ಬರ್ರಿ.
ನಮ್ದು ಬೆಳಗಾಂದಲ್ಲಿ ಮೊನಪ್ಪ ಎಸ್ ಮೊನ್ನಪ್ಪ ಪಾನ್ ಶಾಪು. ಈಗ ನೂರ ಎಂಟು ವರ್ಷಲ್ಲೇ ನಾವು ಸರ್ವಿಸ್ ಕೊಡತ್ತೀವಿ ಮಂದಿಗೆ. ನಮ್ಮ ಕಡೆ ಸ್ಪ- ಸಿಗೋದು ಎಲ್ಲ ಸ್ಪೆಷಲ್ ಅಂದರೆ ಸೋಲ್ ಕಡಿ, ಲಿಂಬು ಸೋಡಾ, ಲಿಂಬು ಶರ್ಬತ್ತು, ಆ್ಯಸಿಡಿಟಿ, ಗ್ಯಾಸ್, ಪಿತ್ ಸಲುವಾಗಿ ಮತ್ತು ಎಲ್ಲ ಫ್ರೂಟ್ ಜ್ಯೂಸು, ಎಲ್ಲ ಆರ್ಗ್ಯಾನಿಕ್ ಜ್ಯೂಸ್ ಸಿಗ್ತೈತಿ. ಯಾವುದು ಕೆಮಿಕಲ್ ಇಲ್ಲ, ಏನಿಲ್ಲ. ಎಲ್ಲ ಹಿಂಗೆ ಸೇವೆ ಮಾಡೋದು ಗಿರಾಕಿಗೆ ನಮಗೆ ಭಾಗ್ಯ ಸಿಕ್ಕೈತಿ. ಅಟ್ಟೆ ನಮಗೆ ಒಳ್ಳೇದು ಅನ್ನಿಸ್ತೈತಿ.
ಕೇಳಿದ್ರಲ್ಲ, ಜನರಿಗೆ ಒಂದು ಒಳ್ಳೆಯ ಸೇವೆ ಕೊಡಬೇಕು ಅನ್ನೋದು ಇವರ ಆಶಯ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್, ಕಮೆಂಟ್ಸ್ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿರಿ. ಹಂಗೆ ನಮ್ಮ ಪೇಜ್ ಫಾಲೋ ಮಾಡೋದನ್ನು ಮರಿಬೇಡ್ರಿ.